ಫ್ರೆಂಡ್ಸ್ ನಮಸ್ಕಾರ. ದೇವ್ರುಗಳಿಗೆ ತುಂಬಾ ಬೇಜಾರಾಗ್ಬಿಟ್ಟು
ಹಬ್ಬ ಮಾಡ್ತಾರಂತ
ನಾನು ಪ್ರಶ್ನೆ
ನಮ್ಮೂರಲ್ಲಿ ಅದ್ಭುತ ಹಬ್ಬ ಮಾಡ್ತಾ ಇದೀವಿ 2022ರಿಂದ.
ನಾನು ದೇವ್ರುಗಳಿಗೆ ತುಂಬಾ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ ಅಂತ ದೇವ್ರುಗಳು ತುಂಬಾ ಬೇಜಾರು ಮಾಡ್ಕೊಬಿಟ್ಟವೆ. ನನ್ನ ಮೇಲೆ ಜಗಳಕ್ಕೆ ಬರ್ತಾವ್ರೆ, ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ಫೋಟೋನು ತೆಗಿಬಾರ್ದಂತೆ, ವಿಡಿಯೋನು ಮಾಡಬಾರ್ದಂತೆ, ಕಾರಣ ಏನು ಅಂತ ಗೊತ್ತಿಲ್ಲ. ಇರಿ ಇರಿ
ನನ್ಗಂದೆ ಅಂತ ಹೇಳ್ತಾರ ಕನಕ.
ನೋಡಿ.
ಈಗ ಅಂತಾರೆ ಯಾರನ್ನ ನೋಡಿದೆ ಅಂತ ಕೇಳ್ತಾರ ಕನಕ. ಯಾರಂದರು?
ಹೇಳಿ ಮಾವ. ಬಾಮ್ಮ ಇತ್ತಾಗ ಬಾಮ್ಮ, ದೇವಸ್ಥಾನ ಬರ್ಲಿ.
2022ರಲ್ಲೆಲ್ಲ ಓಪನ್ ಆಗಿತ್ತು.
ಹಾಂ, 22.
2022ರಿಂದ ಹನುಮಂತಪುರ ಗ್ರಾಮದಲ್ಲಿ ಎಲ್ಲ 5-5 ಸಾವಿರ 10 ಸಾವಿರ ಹಾಕೊಂಡು ನಾವು ಹಬ್ಬ ಮಾಡ್ತಿದ್ದೋ.
ಹಾಂ ಹಾಂ
ಹಬ್ಬ ಮಾಡ್ಬೇಕಾದ್ರೆ ಈ ವರ್ಷ ಚಿಕ್ಕ ಚಿಕ್ಕ ಗ್ರಾಮ, ನಮ್ಮ ಊರು ಯಜಮಾನ್ರು ಗೋವಿಂದಯ್ಯ ಮತ್ತೆ ಪಾಪಯ್ಯ ಮತ್ತೆ ಈಗ ಚಲರಾಜಯ್ಯ ಇವರು ಎಲ್ಲ ಯಜಮಾನ್ರಿಕೆ ಆಗಿದ್ರು.
ಹಾಂ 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 ತಮ್ಮ ಸುಮ್ಮನಿರಪ್ಪ ಟಂಟೆ. ಹಾಂ ಹಾಂ
ಈ ವರ್ಷದಿಂದ ಹೊಸಬ್ರು ಮಾಡಿದ್ದಾರೆ.
ಹ್ಞೂ ಹ್ಞೂ
ಆದರೆ ಈಗ ಸಣ್ಣ ಹಬ್ಬ ಲಕ್ಷ್ಮೀದೇವಿ ಹಬ್ಬ ಮಾಡ್ತಾಯಿದ್ದೀವಿ, ಎಲ್ಲ ಹೊರೆ ಹಾಕಿ ಮಾಡ್ತಾಯಿದ್ದೀವಿ.
ಹಾಂ
ಆದ್ರೂ ದೇವ್ರುಗಳು ಬಂದು ವಿಡಿಯೋ ಯಾಕೆ ಮಾಡ್ತೀಯ, CC camera ಯಾಕೆ ಮಾಡ್ತೀಯ ಅಂತ ದೇವ್ರುಗಳು ಕೇಳ್ತಾ ಇದ್ದಾವೆ.
ಹಾಂ ಹಾಂ ಹ್ಞೂ ಹಾಂ ನೋಡಿ ನೀವೇ.
ಅವು ನಿಜವಾದ ದೇವ್ರಾ? ಎಲ್ಲ ಚಾಮುಂಡಿ ಬೆಟ್ಟದಲ್ಲಿ ವಿಡಿಯೋ ಕ್ಯಾಮ್ರಾ ಮಾಡ್ತಾರೆ, ಮಾದೇಶ್ವರ ಬೆಟ್ಟದಲ್ಲಿ ಇದ್ರ ವಿಡಿಯೋ ಕ್ಯಾಮ್ರಾ ಮಾಡ್ತಾರೆ.
ಹೌದು
ರಾಚಬಾಯಿ ಕಪ್ಪಡಿ ಈ ನೆನ್ನೆ ಇವತ್ತು ಓಪನ್ ಆಯ್ತಾ ಇದೆ, ಇವತ್ತು ಸುತ್ತ ನನ್ನ ಮೊಬೈಲ್ ಬಂದಿದೆ.
ಹೌದು ಹೌದು ಹೌದು.
ಅಂತ ದೇವಸ್ಥಾನದಲ್ಲೇ ವಿಡಿಯೋ ಕ್ಯಾಮ್ರಾ ಮಾಡ್ಬಿಟ್ಟವ್ರೆ.
ಹಾಂ
ಇದು ನಮ್ಮ ಊರ್ ದೇವದ್ರಲ್ಲಿ ಆ ಒಂದು ವಿಡಿಯೋ ಮಾಡಿ ಬಿಡ್ತೀವಿ, ಜನರಿಗೆಲ್ಲ ಗೊತ್ತಾಗಬೇಕು, ಪರಿಚಯ ಆಗ್ಬೇಕು ನಮ್ಗೆ.
ಮಾರಮ್ಮ. ಹಾಂ, ಜನರಿಗೆಲ್ಲ ಗೊತ್ತಾಗ್ಲಿ ಅಂತ. ಹಾಂ ಹೌದು.
ನಾವು ಒಂದು ಮೊಬೈಲಲ್ಲಿ ವಿಡಿಯೋ ಮಾಡಿದ್ರು ಯಾಕೆ ಮಾಡ್ತಾ ಇದ್ದೀರ ಅಂತ ದೇವ್ರುಗಳು ಕೇಳ್ತಾವಲ್ಲ, ದೇವ್ರುಗಳು ಕೇಳ್ತಾವಲ್ಲ, ದೇವ್ರುಗಳು ಗೊತ್ತ ನಾವ್ ಏನ್ ಮಾಡ್ತಾವೆ ವಿಡಿಯೋ ಅಂತ.
ದೇವ್ರುಗಳೇ ಕೇಳ್ತಾವಲ್ಲ, ಯಾಕೆ ಕೇಳ್ತಾ ಇದಾವು?
ದೇವ್ರುಗಳು ಏನಾದ್ರು ಒಳ್ಳೇದ್ ಮಾಡ್ಬೇಕು ಜನಗಳಿಗೆ.
ಹೌದು ಹೌದು ಹೌದು.
ವಿಡಿಯೋ ಮಾಡ್ತಾ ಇದ್ವಿ, CC camera ಬರ್ತೇವೆ ಅಂದ್ರೆ ದೇವ್ರುಗಳು ಇದು ನಾನೇನ್ ಕೆಲಸ ಮಾಡಿದೆ ಹೇಳಿ ಮತ್ತೆ ಈಗ
ಸುಮ್ಕಿರವೆಲ್ಲ ಯಾಕೆ ಈಗ ನಿಮ್ಗೆ ಬಂದದ ಈ ಛತ್ರದಲ್ಲಿ ಹೋಗಿ ಯಾಕೆ ದೇವ್ರ?
ಮತ್ತೆ ದೇವ್ರುಗಳು ಬಂದ ಬೈತದ ದೇವ್ರು.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಗಂಧ ಕಡಿ ಕರ್ಪೂರ ತಗೊಬಂದ್ಬಿಟ್ಟೈತೆ ಪೂಜೆ ಮಾಡಕ್ಕೆ. 50 ರೂಪಾಯಿ ಖರ್ಚು ಮಾಡವ್ರೆ. ನಾನು ಬೈದೆ ಇವಾಗ, ಅದನ್ನೇ ಗೋಡಂಬಿ ದ್ರಾಕ್ಷಿ ತಗ ತಿನ್ನು ಅಂತ ಹೇಳಿದ್ದೀನಿ. ಇವಾಗ ನಾಳೆಯಿಂದ ಅವ್ರ ಬುದ್ಧಿ ಕಲಿತಾರೆ ಅಂತ ಅನ್ಕೊಂಡಿದೀನಿ. ನೋಡೋಣ ಏನಾಗುತ್ತೆ ಅಂತ. ಫ್ರೆಂಡ್ಸ್ ನೋಡಿ, ಇವತ್ತು ಅಮ್ಮನ ಹಬ್ಬ ಇತ್ತು, ಅದಕ್ಕೋಸ್ಕರ ಇವತ್ತು ತಿಂಡಿ ಕೊಡ್ತಿದ್ದಾರೆ ಎಲ್ಲ ಭಕ್ತಾದಿಗಳು. ಭಕ್ತಾದಿಗಳು ಪ್ರಸಾದ ಸ್ವೀಕರಿಸ್ಬೇಕು. ಪ್ರಸಾದ ಸ್ವೀಕರಿಸಕ್ ಬನ್ನಿ. ಮೊಸರನ್ನ. ಇವ್ರು ನಮ್ಮ ಅಣ್ಣ ಮಂಜು ಅಂತ, ಇವ್ರು ನಮ್ಮ ಬೆಂಕಿ ಮಾವ, ಇವ್ರು ಪ್ರಶಾಂತು, ಅವ್ರು ನಮ್ಮ ಸ್ವಾಮಿ ಮಾವ, ಕಿಸಾನು.